ನಿನ್ನೆ ದಿನ ಭೀಷ್ಮಾಚಾರ್ಯರು ವಿಷ್ಣು ಸಹಸ್ರನಾಮ ಹೇಳುವಾಗ ಬರೀ ಒಂದು ಸ್ತೋತ್ರ ಹೇಳ್ತೀನಿ ಅನ್ನತಕ್ಕಂಥ ವಿಚಾರ ಅಲ್ಲ, ಹೇಳತಕ್ಕಂಥ ಪ್ರತಿಯೊಂದನ್ನು ಅವರು ಹೇಗೆ ಕಂಡಿದ್ರು, ಕಂಡು ಉಂಡಿದ್ರು, ಅನುಭವಿಸಿದ್ರು ಅನ್ನತಕ್ಕಂಥ ವಿಚಾರಗಳನ್ನು ಆ ಪದಗಳಿಂದಲೇ ಹೇಳ್ತಾ ಬಂದೆ. ಪ್ರಪಂಚದಲ್ಲಿ ಎಷ್ಟು ಶಬ್ದ ಇದೆಯೋ, ನಾನು ಮಾತಾಡ್ತಿರೋ ಶಬ್ದದಿಂದ ಹಿಡಿದು ನಿಮ್ಮ ಕಿವಿಯೊಳಗೆ ಬರ್ತಿರತಕ್ಕಂಥ ಶಬ್ದದಿಂದ ಹಿಡಿದು ಯುದ್ಧದ ಶಬ್ದಗಳಿಂದ ಹಿಡಿದು, ನಾದದ ಶಬ್ದಗಳಿಂದ ಹಿಡಿದು, ಕಾಡಿನ ಶಬ್ದಗಳಿಂದ ಹಿಡಿದು, ಪಶು ಪಕ್ಷಿ ಕ್ರಿಮಿ ಕೀಟಗಳ ಶಬ್ದದಿಂದ ಹಿಡಿದು, ಸೂರ್ಯ ಚಂದ್ರರಿಂದ ಬರ್ತಾ ಆಕಾಶದ ಶಬ್ದಗಳು, ಸಮುದ್ರದೊಳಗೆ ಶಬ್ದಗಳು, ಎಲ್ಲ ಶಬ್ದಗಳ ಮೂಲ ನಾಲ ಪರಮಾತ್ಮ ಅನ್ನೋದನ್ನು ಭೀಷ್ಮರು ತಿಳ್ಕೊಂಡಿದ್ದರು. ಅದನ್ನು ವಿಷ್ಣು ಸಹಸ್ರನಾಮ ಹೇಳ್ತಾರೆ. ಪ್ರಣವ, ಸುಘೋಷ, ರವ, ಸಹಸ್ರಭೃತ್, ಮಹಾಶ್ರುತ, ಎಲ್ಲ ಶಬ್ದದ ಮೂಲ, ಜಗತ್ತಿನ ಎಲ್ಲ ಶಬ್ದಗಳ ಮೂಲ, ಮೂಲನೆಲೆ, ಮೂಲಸೆಲೆ, ಮೂಲನಾಲ ಪರಮಾತ್ಮ ಅನ್ನೋದನ್ನು. ಜಗತ್ತು ಸೃಷ್ಟಿಯಾಗಿರತಕ್ಕಂಥದ್ದು ಪರಮಾತ್ಮನಿಂದ, ಮಹಾವಿಷ್ಣುವಿನಿಂದ ಅಂತ ತಿಳ್ಕೊಂಡಿರತಕ್ಕ ಭೀಷ್ಮರು ವಿಷ್ಣು ಸಹಸ್ರನಾಮದ ಅದನ್ನು ವಿಶ್ವಂ ಭೂತಾದಿ ಹಿರಣ್ಯಗರ್ಭ ಭೂಗರ್ಭ ವಿಶ್ವರೇತ ವಿಶ್ವಯೋನಿ ಕೃತಃ ಪದ್ಮನಾಭ ಯುಗಾಧಿಕೃತ್ ಪದ್ಮಗರ್ಭ ಕರ್ತೃ ಸ್ರಷ್ಟ ಉದ್ಭವ ಪವಿತ್ರು ಇದನ್ನು ಹೇಳ್ತಾ ಬಂದರು. ಜಗತ್ತನ್ನು ಸೃಷ್ಟಿ ಮಾಡಿ ಹಾಗೆ ಬಿಟ್ಬಿಡಲಿಲ್ಲ, ಅದು ಬೆಳೀತಾ ಹೋಗಬೇಕು, ವರ್ಧನ ಆಗಬೇಕು, ಸಂವರ್ಧನ ಆಗಬೇಕು, ಅದ್ಭುತ ಆಗಬೇಕು, ಪ್ರಬಲ ಆಗಬೇಕು, ಆ ವಿರಾಟ್ ರೂಪ ಬೆಳೀತಾ ಹೋಗಬೇಕು ಅಂತ. ಅಂದರೆ ಜಗತ್ತನ್ನು ಸೃಷ್ಟಿ ಮಾಡ್ದ, ಆಮೇಲೆ ಬೆಳೆಸ್ತಾ ಬಂದ, ವಿಸ್ತಾರ ಮಾಡ್ತಾ ಬಂದ, ವಿರಾಟ್ ಮಾಡ್ತಾ ಬಂದ. ಇದನ್ನು ನೋಡಿದ್ದಂಥವ್ರು ಹೇಳ್ತಾರೆ ವರ್ಧನ, ವಿಸ್ತಾರ, ಅನಂತ, ಬ್ರಹ್ಮವರ್ಧನ, ಪ್ರೀತಿವರ್ಧನ, ತಂತುವರ್ಧನ, ಸಮಿತಿಂಜಯ, ಇದನ್ನು ಪ್ರಯೋಗ ಮಾಡಿ ಅದನ್ನು ಹೇಳ್ತಾ ಇದ್ದಾರೆ. ಮತ್ತು ಜಗತ್ತಿನ ಸ್ಥಿತಿಗೆ ಸೃಷ್ಟಿಕಾರಣ ಆದ ಜಗತ್ತಿರೋದಕ್ಕೆ ಮೇಂಟೆನೆನ್ಸು, ಸಸ್ಟೆನೆನ್ಸು, ನಾರ್ಮಲ್ ಬೀಯಿಂಗು, ಎಲ್ಲ ಆ್ಯಕ್ಟಿವಿಟೀಸು, ಇದಕ್ಕೆಲ್ಲ ಕಾರಣವಾಗಿರತಕ್ಕಂಥ ಪರಮಾತ್ಮ. ಅದಕ್ಕೆ ಹೇಳ್ತಿದ್ದಾರೆ ಪ್ರಭು ಈಶ್ವರ ವಿಶ್ವಧೃತ್ ಸಂಸ್ಥಾನ ಲೋಕತ್ರಯಾಶ್ರಯ ರಕ್ಷಣ ಆಧಾರನಿಲಯ ತ್ರಿಲೋಕದೃಕ್ ನಿಯಂತೃ ಇದೆಲ್ಲ. ಮತ್ತು ಪ್ರಪಂಚ ಅಂದರೆ ನಾನು ಮತ್ತು ಪ್ರಪಂಚ ಅಂತ ಎರಡು ಇರುತ್ತೆ. ನನ್ನ ಅಂತ್ಯ ಆಯಿತು ಅಂದರೆ ನನ್ನ ದೃಷ್ಟಿಯ ಪ್ರಪಂಚ ಎಲ್ಲ ಹೋದಾಗೆ, ಆದರೆ ನನ್ನ ಬಿಟ್ಟು ಪ್ರಪಂಚ ಇದೆ, ಅದಕ್ಕೂ ಒಂದು ಅಂತ್ಯ ಅಂತ ಇರುತ್ತೆ. ಈ ಎರಡು ವಿಚಾರವನ್ನು, ಅಂತ್ಯಗಳನ್ನು, ಪ್ರಳಯಗಳನ್ನು, ಸಂಹಾರಗಳನ್ನು, ಇದೆಲ್ಲದರ ಹಿಂದಿರತಕ್ಕಂಥ ಪರಮಾತ್ಮನ ಶಕ್ತಿಯನ್ನು ತಿಳಿದಂಥವರು ವಿಷ್ಣು ಸಹಸ್ರನಾಮ ಹೇಳ್ತಾರೆ. ರುದ್ರ, ಅಕೃತ, ದಮನ, ಸಂಪ್ರಮರ್ದನ, ವಹ್ನಿ, ಮಹಾಶನ, ಅಮಿತಾಶನ, ಉಗ್ರ, ವಿದಾರಣ ಎಲ್ಲ ಹೋಗಿ ಎಲ್ಲರನ್ನೂ ಸಂಹಾರ ಮಾಡತಕ್ಕಂಥ ನೀನೇ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗೆ ಸರ್ವಪ್ರಹರಣ ಇದೆಯಾ ಅಂತಂದರೆ ಇಡೀ ವಿಷ್ಣು ಸಹಸ್ರನಾಮ ಪ್ರಾರಂಭ ಆಗೋದು ವಿಶ್ವಂ ವಿಷ್ಣು ವಷಟ್ಕಾರೋ, ಇಡೀ ವಿಶ್ವವನ್ನು ಸೃಷ್ಟಿ ಮಾಡಿರತಕ್ಕಂಥ ವಿಷ್ಣು ಅಂತ ಹೇಳಿ ವಷಟ್ಕಾರ ಅಂತಂತಂದರೆ ನಮ್ಮ ಜೀವನನೇ ಒಂದು ಯಜ್ಞ. ಯಜ್ಞವನ್ನು ನಾವು ಪರಮಾತ್ಮನಿಗೆ ಸಮರ್ಪಣೆ ಮಾಡ್ಕೋಬೇಕು, ಆಹುತಿಯಾಗಿ ಕೊಡಬೇಕು ಅನ್ನೋದನ್ನು ಸೂಚನೆ ಮಾಡ್ತಾ ಕಡೇನಲ್ಲಿ ಸರ್ವಪ್ರಹರಣಾಯುಧ ಅಂದರೆ ವಿಶ್ವಂ ವಿಷ್ಣುವಿಂದ ಪ್ರಾರಂಭ ಮಾಡ್ತಾರೆ, ವಿಶ್ವವನ್ನು ಸೃಷ್ಟಿ ಮಾಡ್ದ ಅಂತ ಸೃಷ್ಟಿಯಿಂದ ಸರ್ವಪ್ರಹರಣ ಇದೆಯಾ ಅಂತ್ಯ ಮಾಡ್ದ. ನನ್ನ ಸೃಷ್ಟಿಯಿಂದ ನನ್ನ ಅಂತ್ಯದವರೆಗೂ ಪ್ರತಿಕ್ಷಣ ನನಗೆ ಉಸಿರಾಡಿಸ್ತಾ ಇದ್ದು, ಉಸಿರಾಡ್ತಾ ಇದ್ದು, ಚೈತನ್ಯ ಕೊಟ್ಟು, ಬುದ್ಧಿ ಕೊಟ್ಟು, ಮನಸ್ಸು ಕೊಟ್ಟು, ಚಿತ್ತ ಕೊಟ್ಟು, ಸ್ಮರಣೆ ಕೊಟ್ಟು, ಧಾರಣೆ ಕೊಟ್ಟು, ಜ್ಞಾಪಕ ಶಕ್ತಿ ಕೊಟ್ಟು, ಕಾರ್ಯಶಕ್ತಿ ಕೊಟ್ಟು, ಕ್ರಿಯಾಶಕ್ತಿ ಕೊಟ್ಟು, ಹೆಂಡ್ತಿನ ಕೊಟ್ಟು, ಗಂಡನ ಕೊಟ್ಟು, ಮಕ್ಕಳನ್ನ ಕೊಟ್ಟು, ಮನೆ ಕೊಟ್ಟು, ದೇಶ ಕೊಟ್ಟು, ಭಾಷೆ ಕೊಟ್ಟು, ಮಾತು ಕೊಟ್ಟು, ನಾಲಿಗೆ ಕೊಟ್ಟು, ಅದು ರುಚಿ ಕೊಟ್ಟು, ಅಭಿರುಚಿ ಕೊಟ್ಟು, ಕಣ್ಣು ಕೊಟ್ಟು, ದೃಷ್ಟಿ ಕೊಟ್ಟು, ಕಿವಿ ಕೊಟ್ಟು, ಶ್ರವಣ ಶಕ್ತಿ ಕೊಟ್ಟು, ದೇಹ ಕೊಟ್ಟು, ಆರೋಗ್ಯ ಕೊಟ್ಟು, ಸಮಾಜ ಕೊಟ್ಟು, ಎಲ್ಲ ಕೊಟ್ಟಿರತಕ್ಕಂಥ ಪರಮಾತ್ಮ ನಿನಗೆ ನಮಸ್ಕಾರ ಕಣೋ. ಸೃಷ್ಟಿ ಮಾಡಿದೆ, ಜೀವಿತದ ಕಡೆ ಗಳಿಗೆವರೆಗೂ ನೋಡಿಕೊಂಡಲ್ಲೋ ವಿಶ್ವಂ ವಿಷ್ಣು ನನ್ನ ಸೃಷ್ಟಿ ಮಾಡಿದೆ, ವಿಷ್ಣು ವಿಶ್ವಂ ನನ್ನ ಪ್ರಪಂಚವನ್ನು ಸೃಷ್ಟಿ ಮಾಡಿದೆ, ನನ್ನ ಪ್ರಪಂಚದ ಅಂತ್ಯವನ್ನು ಮಾಡ್ತಾ ಇದೆಯಾ. ಇಡೀ ಈ ಒಂದು 100 ವರ್ಷ, 70 ವರ್ಷ, 65 ವರ್ಷ, 80 ವರ್ಷದಲ್ಲಿ ನನ್ನ ಪ್ರತಿಕ್ಷಣ ಕಾದ್ಕೊಂಡು ಬಂದಿದ್ಯಾ. ನಾನು ಉಸಿರಾಡೋದನ್ನು ಮರೆತರು ನೀನು ಒಳಗಡೆ ಕೂತ್ಕೊಂಡು ಉಸಿರಾಡಿ ಜೀವ ಕೊಟ್ಟು, ಜೀವನ ಕೊಟ್ಟು, ಪುನರ್ಜನ್ಮ ಕೊಟ್ಟು, ಬೆಳಗ್ಗೆ ಎದ್ದ ತಕ್ಷಣ ಸ್ಮರಣಶಕ್ತಿ ಕೊಟ್ಟು, ಹಿಂದೆ ನಾನು ಮಾಡಿರೋದೆಲ್ಲ ಧರಿಸ್ಕೊಂಡು ಧಾರಣ ಶಕ್ತಿಯನ್ನು ಕೊಟ್ಟು, ಊಟ ಮಾಡೋದಕ್ಕೆ ವ್ಯವಸ್ಥೆ ಕೊಟ್ಟು, ಅದರ ಜೀರ್ಣಶಕ್ತಿಯನ್ನು ಕೊಟ್ಟು, ಸಮಾಜ ಕೊಟ್ಟು, ಮಾತು ಕೊಟ್ಟು, ವಾಕ್ಶಕ್ತಿಯನ್ನು ಕೊಟ್ಟು, ಕ್ರಿಯಾಶಕ್ತಿಯನ್ನು ಕೊಟ್ಟು ಸುಖವಾಗಿಟ್ಟಿದೆಯಲ್ಲಪ್ಪ, ಆರೋಗ್ಯವಾಗಿಟ್ಟಿದೆಯಲ್ಲಪ್ಪ, ಆನಂದವಾಗಿಟ್ಟಿದೆಯಲ್ಲ, ಆಯುಸ್ ಕೊಟ್ಟಿದೆಯಲ್ಲ, ಕರ್ಕೊಳ್ತಾ ಇದೆಯಲ್ಲ, ವೈಕುಂಠ ಪುರುಷ ಪ್ರಾಣ ಕರ್ಕೊಂಡು ನಿನ್ನ ಹತ್ರ ಕರ್ಕೋ ಸ್ವಾಮಿ, ಅಲ್ಲಿ ಇಲ್ಲಿ ಎಲ್ಲೂ ಹಾಕಬೇಡ, ನರಕದಲ್ಲಿ ಹಾಕಬೇಡ, ವೈಕುಂಠ ಪುರುಷ ಪ್ರಾಣ ವೈಕುಂಠಕ್ಕೆ ಸೇರಿಸ್ಕೋ ಸ್ವಾಮಿ. ಯಾವತ್ತಿದ್ರೂ ಅಲ್ಲಿ ಹೋಗೋದು ಖರೇವು. ಬರೇ ನಾಟಕ, ದೇಶಾವರಿ, ಆರ್ಟಿಫಿಷಿಯಲ್ಲು, non unnatural and superficial relationships. ಅದನ್ನೇ ಶಂಕರಾಚಾರ್ಯರು ಭಜಗೋವಿಂದಂ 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 ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಚಕ್ರಂಕರಣೆ. ಒಳ್ಳೆ ಜನದ ಜೊತೆ ಸೇರಿ, be in the company the good people, be in the company the noble people, be in the company of the divine people. Think good and think God, think good and think God, always think positive. Shankaracharya ಎಷ್ಟು ಚೆನ್ನಾಗಿ ಹೇಳ್ತಾರೆ, ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ. ಏನು ಅದ್ಭುತ ರೀ ಅಂದರೆ, ಇಡೀ ವಿಷ್ಣು ಸಹಸ್ರನಾಮ ಒಂದು ಸತ್ಯ ಸಾರ್ತಾ ಇದೆ. ನೀನು ಮನುಷ್ಯನಾಗಿ ಬಂದಿದ್ಯಾ, ಎಜುಕೇಟೆಡ್ ಆಗಿದ್ಯಾ, ಕ್ವಾಲಿಫೈಡ್ ಆಗಿದ್ಯಾ, ಗೃಹಸ್ಥ ಆಗಿದ್ಯಾ, ಗೃಹಿಣಿ ಆಗಿದ್ಯಾ, ಗಂಡ ಆಗಿದ್ಯಾ, ಹೆಂಡತಿ ಆಗಿದ್ಯಾ, ಎಜುಕೇಟೆಡ್ ಆಗಿದೆಯಾ, ಕೆಲಸ ಮಾಡ್ತಾ ಇದೆಯಾ, ಪ್ರಪಂಚದ ಜೊತೆ ನಡೆಸಬೇಕಾಗಿರತಕ್ಕಂಥ ವ್ಯವಹಾರವನ್ನು, ಮಾತುಕತೆಯನ್ನು ಎಲ್ಲ ನಡೆಸ್ಕೊಂಡು ಹೋಗೋದು ಒಂದು ಕಂಪಾರ್ಟ್ಮೆಂಟ್ ಇಟ್ಕೋ.
ಇದೆಲ್ಲ ಮಾಡಿಕೊಟ್ಟಿದ್ದಾರಲ್ಲ ಪರಮಾತ್ಮ. ದೇಹ ಕೊಟ್ಟ, ದೇಹ ಕೊಟ್ಟ, ಬುದ್ಧಿ ಕೊಟ್ಟ, ಮನಸ್ಸು ಕೊಟ್ಟ, ಕಣ್ಣು ಕೊಟ್ಟ, ದೃಷ್ಟಿ ಕೊಟ್ಟ, ಕೆಲಸ ಕೊಟ್ಟ, ಎಜುಕೇಷನ್ ಕೊಟ್ಟ, ಕಲ್ಚರ್ ಕೊಟ್ಟ, ನರ್ಚರ್ ಮಾಡ್ದ, ಜಗನ್ ಕೊಟ್ಟ, ಸಮಾಜ ಕೊಟ್ಟ, ಬೇಕಾದ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ ನಿನಗೆ. ಆ ಕೊಟ್ಟಿರೋದಕ್ಕೆ ಕೃತಜ್ಞತೆಯಿಂದ ಅವನ ಸ್ಮರಣೆ ಮಾಡೋದು. ದೇವರು ದುಡ್ಡು ಕೇಳಲ್ಲ, ಕಾಸು ಕೇಳಲ್ಲ, ಕರಪ್ಷನ್ ಕೇಳಲ್ಲ, ಬ್ರೈಬರಿ ಇಲ್ಲ, ಅಂಡರ್ ಟೇಬಲ್ ಟೆಕ್ನಿಕ್ ಇಲ್ಲ ದೇವ್ರ ಹತ್ರ. ದೇವರು ಏನೂ ಕೇಳೋದಿಲ್ಲ. Just remember him with an attitude of gratitude. ಅದನ್ನೇ ನಾಮಸ್ಮರಣ ಅಂದಿದ್ದು. ಒಂದು ಸರ್ತಿ ಅಲ್ಲ, ಎರಡು ಸರ್ತಿ ಅಲ್ಲ, ಸಾವಿರಾರು ಸರ್ತಿ ಮಾಡಬೇಕು. ಅಷ್ಟು ನಾಮಸ್ಮರಣೆ ಯಾವುದು? Vishnu Sahasranama. Learn Vishnu Sahasranama, you have won the battle, half the battle. Vishnu Sahasranama ಹೇಳಕ್ಕೆ ಶುರು ಮಾಡಿ, ಅದು ನಿಮ್ಮ ಜೀವನದ ಅರ್ಧ ಯುದ್ಧ ಗೆದ್ರಿ ಅಂತ. ಅಷ್ಟು ಅದ್ಭುತ ವಿಶೇಷಗಳು. ಅದನ್ನು ಭೀಷ್ಮರೇ ವಿಷ್ಣು ಸಹಸ್ರನಾಮದ ಕಡೆಯಲ್ಲಿ ಫಲಸ್ತುತಿ ಅಂತ ಹೇಳ್ಬಿಟ್ಟಿದ್ದಾರೆ ಸ್ಪಷ್ಟವಾಗಿ. ನಾನು ಎಕ್ಸ್ಪ್ಲೈನ್ ಮಾಡೋದಲ್ಲ, ಅವರೇ ಹೇಳ್ಬಿಟ್ಟಿದ್ದಾರೆ. ಇತೀದಂ ಕೀರ್ತನೀಯಸ್ಯ ಕೇಶವಸ್ಯ ಮಹಾತ್ಮನಃ ನಾಮ್ನಾಂ ಸಹಸ್ರಂ ದಿವ್ಯಾನಾಂ ಅಶೇಷೇನ ಪ್ರಕೀರ್ತಿತಂ. ಅಂದರೆ ಹೀಗೆ ಸರ್ವರಿಂದಲೂ ಸಜ್ಜನರಿಂದಲೂ ಋಷಿಮುನಿಗಳಿಂದಲೂ ಸರ್ವಶ್ರೇಷ್ಠರಿಂದಲೂ ಸ್ತುತಿಸಲ್ಪಟ್ಟಿರತಕ್ಕಂಥ, ನಿತ್ಯವಾಗಿರತಕ್ಕಂಥ, ನಿರಂತರವಾಗಿರತಕ್ಕಂಥ, ಸತ್ಯವಾಗಿರತಕ್ಕಂಥ, ದೈವಿಕವಾಗಿರತಕ್ಕಂಥ, ಆಧ್ಯಾತ್ಮಿಕವಾಗಿರತಕ್ಕಂಥ, ಕೀರ್ತಿಸಲೇಬೇಕಾಗಿರತಕ್ಕಂತಹ ಮಹಾತ್ಮನಾಗಿರತಕ್ಕಂತಹ ಮಹಾವಿಷ್ಣುವಿನ, ಮಹಾನುಭಾವನಾಗಿರತಕ್ಕಂಥ ಮಹಾವಿಷ್ಣುವಿನ ಸಹಸ್ರನಾಮಗಳನ್ನು ವೇದವ್ಯಾಸರು ರಚಿಸಿದರು, ಭೀಷ್ಮಾಚಾರ್ಯರಿಂದ ಪ್ರಸ್ತುತಪಡಿಸಲಾಯಿತು. ಯೈದಂ ಶೃಣುಯಾನ್ ನಿತ್ಯಂ ಯಶ್ಚಾಪಿ ಪರಿಕೀರ್ತಯೇ ನ ಅಶುಭಂ ಪ್ರಾಪ್ತ್ಯಾತ್ ಕಿಂಚಿತ್ ಸೋಮುತ್ತೇ ಚ ಮಾನವಃ. ಯಾರು ವಿಷ್ಣು ಸಹಸ್ರನಾಮವನ್ನು ಶ್ರದ್ಧೆಯಿಂದ ಹೇಳ್ಕೊಳ್ತೀರಾ, ಭಕ್ತಿಯಿಂದ ಹೇಳ್ಕೊಳ್ತೀರಾ, ಕಣ್ಣು ಮುಚ್ಕೊಂಡು ಹೇಳ್ಕೊಳ್ತೀರಾ, ಎದೆ ಮೇಲೆ ಕೈ ಇಟ್ಕೊಂಡು ಹೇಳ್ಕೊಳ್ತೀರಾ, ಅಪ್ಪ ನೀನೇ ಕಣೋ ಇನ್ಯಾರಿಲ್ಲ ಕಣೋ ಅಂತ ಪೂರ್ತಿ ಶರಣು ಶರಣಾಗಿ ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ, ಸಮರ್ಪಣೆಯಿಂದ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ತಿದ್ದಾರೋ ಅಂಥವರು, ಅಥವಾ ಬರಲ್ಲ ಕಲ್ತಿಲ್ಲ ಅಂದಾಗ ಪೂರ್ತಿ ಅದನ್ನು ಭಕ್ತಿಯಿಂದ ಶ್ರವಣ ಮಾಡ್ತಾರೋ ಅಂಥವರು, ಮತ್ತು ಎಲ್ಲ ಇಂಥ ಜನಗಳು ಸಿಕ್ಕಾಗ, ಸತ್ಸಂಗ ಸಿಕ್ಕಾಗ, ದೈವಿ ಜನಗಳು ಸಿಕ್ಕಾಗ ಅವ್ರ ಜೊತೆ ಸೇರಿ ಬ್ರಹ್ಮಾನಂದದ ಅನುಭವದಲ್ಲಿ ಪಾರಾಯಣ, ಸಾಮೂಹಿಕ ಪಾರಾಯಣ ಮಾಡ್ತಾರೋ ಅಂಥವರು, ಇವರಿಗೆಲ್ರಿಗೂ ಕೂಡ ವಿಷ್ಣು ಸಹಸ್ರನಾಮ ಹೇಳೋರಿಗೆ, ಪಾರಾಯಣ ಮಾಡೋರಿಗೆ, ವಿಷ್ಣು ಸಹಸ್ರನಾಮ ಕೇಳೋರಿಗೆ, ಸತ್ಸಂಗದಲ್ಲಿ ವಿಷ್ಣು ಸಹಸ್ರನಾಮ ಹೇಳೋರಿಗೆ ಈ ಲೋಕದಲ್ಲಿ, ಈ ಜನ್ಮದಲ್ಲಿ, ಈ ದೇಹ ಇರುವಾಗ, ಪರಲೋಕದಲ್ಲಿ, ಇಹದಲ್ಲಿ ಪರದಲ್ಲಿ ಯಾವತ್ತು ಎಂದು ಕಿಂಚಿತ್ತು ಕೂಡ ಅಶುಭ ಅನ್ನೋದಿರೋದಿಲ್ಲ, ಅಮಂಗಳ ಅನ್ನೋದಿರೋದಿಲ್ಲ, ಅತಿರೇಕ ಅನ್ನೋದಿರೋದಿಲ್ಲ, ಕೆಟ್ಟದ್ದು ಅನ್ನೋದಿರಲ್ಲ. Everything will be good, everything will be noble, everything will be positive, everything is productive, everything is profitable, everything is feasible, everything is possible for them.
ನಾ ಅಶುಭಂ ಪ್ರಾಪ್ತಿಯಾತ್ ಕಿಂಚಿ, ಅಶುಭ ಅನ್ನೋದೇ ಆಗೋದಿಲ್ಲ ರೀ. ವಿಷ್ಣು ಸಹಸ್ರನಾಮ ದೃಢವಾಗಿರಬೇಕು. Faith is ultimate, faith is supreme, faith is the ultimate healer. Faith ಇರಬೇಕು. ಹೇಳಿದರೆ ಕೆಟ್ಟದ್ದು ಅಂತ ಆಗೋದಿಲ್ಲ, ಅಶುಭ ಅನ್ನೋದಾಗೋದಿಲ್ಲ, ಅಮಂಗಳ ಅನ್ನೋದಾಗೋದಿಲ್ಲ. ವೇದಾಂತಗೋ ಬ್ರಾಹ್ಮಣ ಸ್ಯಾತ್ ಕ್ಷತ್ರಿಯೋ ವಿಜಯೀ ಭವೇತ್ ವೈಶ್ಯೋ ಧನ ಸಮೃದ್ಧ ಸ್ಯಾತ್ ಶೂದ್ರ ಸುಖಮವಾಪ್ನುಯಾತ್. ವಿಷ್ಣು ಸಹಸ್ರನಾಮವನ್ನು ಹೇಳ್ತಾ ಕೇಳ್ತಾ ಪಾರಾಯಣ ಮಾಡ್ತಾ ಅದರಲ್ಲಿ ಮುಳುಗಿರತಕ್ಕಂಥ ವೇದ ಪರಂಪರೆಯಲ್ಲಿ ಬಂದು ಒಳ್ಳೆಯ ಸ್ತೋತ್ರ ಶ್ಲೋಕಗಳನ್ನು ಹೇಳತಕ್ಕಂಥ ಸದಾಚಾರ ಸದ್ವಿಚಾರ ಇರತಕ್ಕಂಥ ಸತ್ಕರ್ಮಾಚರಣೆ ಮಾಡತಕ್ಕಂಥ ಬ್ರಾಹ್ಮಣರಿಗೆ ಸಕಲ ವೇದ ನಿರ್ಣಯದ ಸಿದ್ಧಿಯಾಗುತ್ತೆ, ಶಾಸ್ತ್ರ ಸಿದ್ಧಿಯಾಗುತ್ತೆ, ಬುದ್ಧಿ ಸಿದ್ಧಿಯಾಗುತ್ತೆ, ಜ್ಞಾನ ಸಿದ್ಧಿಯಾಗುತ್ತೆ. ವ್ಯಾಪಾರ ವ್ಯವಹಾರ ದುಡ್ಡು ಕಾಸು ಎಲ್ಲ ರೀತಿಯಾಗಿರತಕ್ಕಂಥ ಮಾನವೀಯ ಹಣಕಾಸಿನ ಆರ್ಥಿಕ ಸಂಬಂಧಗಳಲ್ಲಿ ತೊಡಗಿರತಕ್ಕಂಥವ್ರಿಗೆ, ಅದು ವೈಶ್ಯರು ಅಂತನ್ನೋದು ಆ ಕಾಲಕ್ಕೆ ಹೇಳ್ತಾ ಇದ್ದರು. ಈಗ those are involved in financial, commercial, economic activities, ಅವರಿಗೆ ಸಿರಿ ಸಂಪದೆಗಳು, ಸಂಪತ್ತುಗಳು, ಐಶ್ವರ್ಯ, ದುಡ್ಡು, ಕಾಸು, ವ್ಯಾಪಾರ ವ್ಯವಹಾರ ಲಾಭ ಅದ್ಭುತವಾಗಿ ಸಿದ್ಧಿಯಾಗುತ್ತೆ. ಇನ್ನು ಭುಜಬಲ ಪರಾಕ್ರಮ, those are young, dynamic, daring, dashing, capable, heroic, adventurous, venturesome ಅಂಥವ್ರಿಗೆ ಕ್ಷತ್ರಿಯೋ ವಿಜಯೀ ಭವೇ, ಜಯ ವಿಜಯ ದಿಗ್ವಿಜಯ. ವಿಷ್ಣು ಸಹಸ್ರನಾಮ ಹೇಳ್ಕೊಂಡು ಯಾವ್ದಾದ್ರು ಒಂದು ಕಾಂಪಿಟೇಷನ್ಗೆ ಹೋಗ್ತೀರಾ, ಎಕ್ಸಾಮಿನೇಷನ್ಗೆ ಹೋಗ್ತೀರಾ, ಕಾಂಟೆಸ್ಟ್ಗೆ ಹೋಗ್ತೀರಾ, cycle riding, motor bike, car ತೊಗೊಂಡು ಹೋಗ್ತೀರಾ, ಟ್ರೆಕ್ಕಿಂಗ್ ಹೋಗ್ತೀರಾ, ಯಾವುದೇ ಒಂದು ಕಾಂಪಿಟೇಷನ್ನು ಗ್ರೇಟ್ ಸಕ್ಸಸ್. ಶೂದ್ರಂ ಸುಖಮಾಪ್ನುಯಾತ್. ಶೂದ್ರರು ಅಂತಂದ್ರೆ ಜಾತಿಯಲ್ಲ, ಸೇವೆ ಮಾಡಿ. Those are in the service sector, simple word service sector. ಸುಖವಾಗಿರ್ತಾರೆ, comfort ಝೋನಲ್ಲಿರ್ತಾರೆ service ಸೆಕ್ಟರ್ದವರು. ಧರ್ಮಾರ್ಥಿ ಪ್ರಾಪ್ನುಯಾತ್ ಧರ್ಮಂ ಅರ್ಥಾರ್ಥಿ ಚಾರ್ಥಮಾಪ್ನುಯಾತ್ ಕಾಮಾನಾವಾಪ್ನುಯಾತ್ ಕಾಮಿ ಪ್ರಜಾರ್ಥಿ ಚಾಪ್ನುಯಾತ್ ಪ್ರಜಾಂ. ವಿಷ್ಣು ಸಹಸ್ರನಾಮ ಹೇಳಬೇಕು ಅಂತ ಅಂದ್ಕೊಂಡ್ರೆ ಸಾಕಂತೆ ಧರ್ಮದ ಮನಸ್ಸು ಬರುತ್ತೆ, ಧರ್ಮ ಶ್ರದ್ಧೆ ಬರುತ್ತೆ, ಧರ್ಮ ದೈವದಲ್ಲಿ ಭಕ್ತಿ ಬರುತ್ತೆ. ಆದ್ದರಿಂದ ಏನು ಅಪೇಕ್ಷೆ ಮಾಡಿದರೆ ಧರ್ಮದ ದಾರಿಯಲ್ಲಿರತಕ್ಕಂಥವ್ನಿಗೆ ಏನು ಅಪೇಕ್ಷೆ ಮಾಡಿದ್ರೆ ಸಿಗ್ತಾ ಹೋಗುತ್ತೆ. ಅರ್ಥಾರ್ಥಿ ಚಾರ್ಥಮಾಪ್ನುಯಾತ್. ನನಗೆ ದುಡ್ಡು ಬೇಕು, ಕಾಸು ಬೇಕು, ಬಂಗಲೆ ಬೇಕು, ಸೈಟ್ ಬೇಕು, ಕಾರ್ ಬೇಕು, FDಗಳಿಡಬೇಕು, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಬೇಕು, ಸ್ಟ್ರೆಂತ್ ಇರಬೇಕು, ಇದೆಲ್ಲ ಆಸೆ ಇಟ್ಕೊಂಡಿರತಕ್ಕಂಥವ್ರು ಅರ್ಥಾರ್ಥಿ ಚಾರ್ಥಮಾಪ್ನುಯಾತ್. ಅದ್ಭುತವಾಗಿರತಕ್ಕಂಥ ಹಣ, ಹೊನ್ನು, ಸಿರಿ ಸಂಪತ್ತುಗಳ ಸುರಿಮಳೆ ಆಗೋಗುತ್ತೆ ವಿಷ್ಣು ಸಹಸ್ರನಾಮ ಹೇಳಿದರೆ. ಕಾಮಾನ ವಾಪ್ನುಯಾತ್ ಕಾಮಿ, ಏನು ಬಯಕೆಗಳಿದೆ, ಆಸೆಗಳಿದೆ, ಆಕಾಂಕ್ಷೆಗಳಿದೆ, ಅಪೇಕ್ಷೆಗಳಿದೆ, ಕಾಮನೆಗಳಿದೆ, ಶುಭಕಾಮನೆಗಳಿದೆ ಅಂದುಕೊಂಡಿದ್ದಾಗ್ತಾ ಹೋಗಿರತಕ್ಕಂಥ ಸಿದ್ಧ ಸಾಧನ ಮಂತ್ರ, ಸಿದ್ಧಿ ಸಂಕಲ್ಪ ಮಂತ್ರ ವಿಷ್ಣು ಸಹಸ್ರನಾಮ. ಪ್ರಜಾರ್ಥಿ ಚಾಪ್ನುಯಾತ್ ಪ್ರಜಾಂ. ನಮಗೆ ಮಕ್ಕಳಾಗಲ್ಲಪ್ಪ, ಹೊಸದಾಗಿ ಗಂಡು ಮಗು, ಗಂಡು ಹೆಣ್ಣು ಮದುವೆ ಆಗಿದೆ, ಅವ್ರಿಗೆ ಒಳ್ಳೆ ಮಕ್ಕಳಾಗಲಿ, ಮಗು ಒಳ್ಳೆ ಮಗು ಆಗಲಿ, ಸುಂದರವಾದ ಮಗು ಆಗಲಿ, ಶುಭಾಂಗ ಅಂಗ ಮತ್ತು ದೇಹ ಮನಸ್ಸು ಎಲ್ಲ ಶುಭವಾಗಿರತಕ್ಕಂಥ ಅಂಗ ಆಗಲಿ. ಯಾವಾಗಲೂ ನಾನು ಹೇಳ್ತಿರ್ತೀನಿ, ಗರ್ಭಿಣಿ ಸ್ತ್ರೀಯರಿಗೆ ಕಿವಿ ಮೇಲೆ ಬೀಳೋ ಹಾಗೆ ಶುಭಾಂಗೋ ಲೋಕಸಾರಂಗು ಹೇಳ್ತಾ ಹೋಗಿ ನೀವು. ಶುಭವಾದ ಅಂಗಗಳು, ಆರೋಗ್ಯವಾಗಿರತಕ್ಕಂಥ ಅಂಗ, ಆರೋಗ್ಯವಾಗಿರತಕ್ಕಂಥ ದೇಹ, ಚೈತನ್ಯಪೂರ್ಣವಾಗಿರತಕ್ಕಂಥ ದೇಹ, ಹಿತವಾಗಿರತಕ್ಕಂಥ ಮನಸ್ಸು, ಹತವಾಗಿರತಕ್ಕಂಥ ದೇಹ ಮನಸ್ಸುಗಳು, ಈ ಮಗು ಹಾಗೆ ಪಲ್ಲವಾಗಿ ಅದ್ಭುತ ವ್ಯಕ್ತಿ ವಿಕಾಸ ಆಗುತ್ತೆ ಶುಭಾಂಗೋ ಲೋಕಸಾರಂಗೋ ಅನ್ನತಕ್ಕಂಥ ಮಂತ್ರದಿಂದ. ಭಕ್ತಿಮಾನ್ಯ ಸದೋತ್ತಾಯ ಶ್ರುತಿಸ್ಕತ ಮಾನಸ ಸಹಸ್ರಂ ವಾಸುದೇವಸ್ಯ ನಾಮ್ನಾಮೇತತ್ ಪ್ರಕೀರ್ತಿಯೇ. ಇದು ಎರಡು ಥರದಲ್ಲಿದೆ. ಒಂದು, ಎದ್ದ ತಕ್ಷಣ ನೀವು ಇಷ್ಟು ಹಾಸಿಗೆ ಮೇಲೆ ಕೂತ್ಕೊಂಡೆ ವಿಷ್ಣು ಸಹಸ್ರನಾಮ ಹೇಳ್ಬೋದು ಅಬ್ಸಲ್ಯೂಟ್ಲಿ. ಆಚೆ ಕಡೆ ವಾಕಿಂಗ್ ಹೋಗ್ತಾ ಪಾರ್ಕ್ನಲ್ಲಿ ಅಬ್ಸಲ್ಯೂಟ್ಲಿ ಹೇಳು. ಆದರೆ the best factor ಯಾವುದು ಅಂದರೆ ಭಕ್ತಿಮಾನ್ಯ ಸದೋತ್ತಾಯ ಶುಚಿಸ್ಕದ್ಗತ ಮಾನಸಃ. ಶುಚಿಸ್ತದ್ಗತ ಅಂದರೆ ಭಕ್ತಿಯಿಂದ ಪ್ರತಿನಿತ್ಯ ಸ್ನಾನ ಮಾಡ್ಕೊಂಬಂದು ನಿರ್ಮಲರಾಗಿ ಶುಚಿರ್ಭೂತರಾಗಿ ಮಡಿನಲ್ಲಿ ದೇವ್ರ ಮುಂದೆ ಕೂತ್ಕೊಂಡು, ದೇವ್ರ ಮುಂದೆ ನಿಂತ್ಕೊಂಡು, ಹೊರಗಣ್ಣು ಮುಚ್ಚಿ ಒಳಗಣ್ಣು ಬಿಚ್ಚಿ ತಿಳಿಗಣ್ಣು ಮಾಡಿಕೊಂಡು ಹೊಳೆಗಣ್ಣು ಮಾಡಿಕೊಂಡು ದೇವರ ದೀಪ ಹಚ್ಚಿ ಕಣ್ಣು ಮುಚ್ಕೊಂಡು ಪರಮಾತ್ಮನ ಕೂಡಿಸ್ಕೊಂಡು ಅಪ್ಪ ಬರೋ ರಾಜ, ಬಂಗಾರ ಬರೋ ರಾಜ, ಮುದ್ದು ಬರೋ ರಾಜ, ಎಲ್ಲಿದ್ದೀಯ ನೀನು ಅಂತ ಪೂರ್ತಿ ಒಳಗಡೆ ಅವನು ನೋಡಿಕೊಂಡು ವಿಷ್ಣು ಸಹಸ್ರನಾಮ ಹೇಳ್ತು ಅಂತಂದರೆ ಪರಮಾತ್ಮನ ಪರಮಾನುಗ್ರಹಕ್ಕೆ ಪಾತ್ರರಾಗ್ತಾರೆ. ಜೀವನ ಪೂರ್ತಿ ಹರ್ಷ ವರ್ಷದಲ್ಲಿರ್ತಾನೆ, ಅವ್ರನ್ನ ಆನಂದದಲ್ಲಿರ್ತಾನೆ. ಎಲ್ಲಕ್ಕಿಂತ ಹೆಚ್ಚು ಅವರ ಜೀವನನ ಧನ್ಯ ಧನ್ಯ ಮಾಡ್ತಾನೆ ಪರಮಾತ್ಮ. ಯಶ ಪ್ರಾಪ್ನೋತಿ ವಿಪುಲಂ ಯಾತಿ ಪ್ರಾಧಾನ್ಯಮೇವ ಚ ಅಚಲಾಂ ಶ್ರೀ ಪ್ರಾಪ್ನೋತಿ ಶ್ರೀಯಂ ಪ್ರಾಪ್ನೋತಿ. ವಿಷ್ಣು ಸಹಸ್ರನಾಮ ಹೇಳೋರಿಗೆ ಒಂದು ಗ್ರೇಟ್ ಬೆನಿಫಿಟ್ ಕೊಡ್ತಾ ಇದ್ದಾರೆ ಇದರಲ್ಲಿ ಭೀಷ್ಮಾಚಾರ್ಯ. ಏನಂದರೆ, they become popular, their name, their fame, they become familiar, they become extraordinarily popular. Reputation, credibility, popularity, familiarity overnight they can gain. ಎಲ್ಲ ಬಂಧುಗಳಲ್ಲಿ ತುಂಬ ಮಾನ್ಯರಾಗ್ತಾರೆ. They are regarded, respected, honoured in the circle, in their circle. ಮತ್ತು ಏನು ಕೈ ಹಿಡಿದ್ರೆ ಅದರಲ್ಲಿ ಯಶಸ್ಸು ಮತ್ತು ಶ್ರೇಯಸ್ಸು. ನ ಭಯಂ ಕ್ವಚಿದಾಪ್ನೋತಿ ವೀರ್ಯಂ ತೇಜಶ್ಚ ವಿಂದತಿ ಭವತ್ಯರೋಗೋ ದ್ಯುತಿಮಾನ್ ಬಲ ರೂಪಗುಣಾನ್ವಿತಃ. ವಿಷ್ಣು ಸಹಸ್ರನಾಮವನ್ನು ಕೇಳೋರಿಗೆ, ಹೇಳೋರಿಗೆ, ಅಧ್ಯಯನ ಮಾಡೋರಿಗೆ, ಪಠನ ಮಾಡೋರಿಗೆ, ಪಾರಾಯಣ ಮಾಡೋರಿಗೆ, ಜಪ ಮಾಡೋರಿಗೆ, ವಿಷ್ಣು ಸಹಸ್ರನಾಮ ಹೋಮ ಮಾಡೋರಿಗೆ, ಇಷ್ಟೂ ಮಾಡೋರಿಗೆ ನ ಭಯಂ ಕ್ವಚಿತ್, ಒಂದಿಷ್ಟು ಭಯ ಇಲ್ಲದೆ ಇರೋ ಹಾಗೆ ನಿರ್ಭಯದಿಂದ, ನಿರ್ಭೀತಿಯಿಂದ, ಧೈರ್ಯ ಮತ್ತು ಆತ್ಮಸ್ಥೈರ್ಯದಿಂದ ಪರಮಾತ್ಮ ಕೈ ಹಿಡಿದು ಕರ್ಕೊಂಡು ಹೋಗ್ತಾ ಇದ್ದಾನೆ ಅನ್ನತಕ್ಕಂಥ ಆಶ್ವಾಸನೆ ಭೀಷ್ಮರು ಕೊಡ್ತಾ ಇದ್ದಾರೆ. ಮತ್ತು ಅಷ್ಟು ಬರೀ ನಿರ್ಭಯತ್ವ ಅಷ್ಟೇ ಅಲ್ಲ, ನಾ ಭಯಂ ಕ್ವಚಿದಾಪ್ನೋತಿ ವೀರ್ಯಂ ತೇಜಶ್ಚ ವಿಂದತಿ ಭವತ್ಯರೋಗೋದ್ಯುತಿಮಾನ್ ಬಲ ರೂಪ ಗುಣಾನ್ವಿತಃ.
Vishnu ಸಹಸ್ರನಾಮವನ್ನು ನಿತ್ಯ ಹೇಳೋರು, ನಿರಂತರ ಹೇಳೋರು ವೀರ್ಯವಂತರಾಗಿರ್ತಾರೆ, ಧೈರ್ಯವಂತರಾಗಿರ್ತಾರೆ, ಸ್ಥೈರ್ಯವಂತರಾಗಿರ್ತಾರೆ, ತೇಜಸ್ಸಿನಿಂದ ಕೂಡಿರ್ತಾರೆ, ತೇಜೋವಂತರಾಗಿರ್ತಾರೆ, ವರ್ಚಸ್ಸಿನಿಂದ ಕೂತಿರ್ತಾರೆ. The moment they appear, they will release the impact. The moment they appear, they will release their influence. They become attractive, they become lovable, they become adorable, they become respectable, they become likeable, they develop likeable disposition. ಆರೋಗ್ಯವಂತರಾಗಿರ್ತಾರೆ. ಭವತ್ಯ ರೋಗೋದ್ಯುತಿ, ಯಾವ ರೋಗಗಳಿದ್ದೀರ ನಿರೋಗಿಗಳಾಗಿ ಆರೋಗ್ಯವಂತರಾಗಿ ದೃಢಕಾಯರಾಗಿರ್ತಾರೆ. ದ್ಯುತಿಮಾನ್, ದ್ಯುತಿ ಅಂದರೆ ಕಾಂತಿ, ತೇಜಸ್ಸು, ವರ್ಚಸ್ಸು, ಭ್ರಾಜಸ್ಸು, ಲಕ್ಷಣ, ಜ್ಯೋತಿ, ಹೊಳೆಯದು, ಬೆಳಗದು, ಪ್ರಕಾಶಮಾನವಾಗಿರೋದು, ಪ್ರಜ್ವಲಿಸತಕ್ಕಂತಹ ಧೀಶಕ್ತಿಯನ್ನು ಬೆಳೆಸ್ಕೊಳ್ತಾರೆ ವಿಷ್ಣು ಸಹಸ್ರನಾಮ ಹೇಳತಕ್ಕಂಥ ಯುವಕರು. ಬಲರೂಪ ಗುಣಾನ್ವಿತ, ಕಾಂತಿ ಸಂಪನ್ನ. ಬಲ ಅಂದರೆ ಬಲಿಷ್ಠರಾಗಿರ್ತಾರೆ. They will be stronger, strength ಇರುತ್ತೆ, ಸ್ಟೆಬಿಲಿಟಿ ಇರುತ್ತೆ, ಸ್ಟಾಮಿನಾ ಇರುತ್ತೆ. And they will be powerful people, power packed people. ರೂಪ, they will be the most beautiful people. Beauty parlour beauty ಬೇರೆ, ವಿಷ್ಣು ಸಹಸ್ರನಾಮದ ಬ್ಯೂಟಿ ಬೇರೆ. ವಿಷ್ಣು ಸಹಸ್ರನಾಮದ ಬ್ಯೂಟಿ ಅಂತಂದರೆ ಅಲೌಕಿಕವಾದ ಸೌಂದರ್ಯ, ದೈವಿಕವಾದ ಸೌಂದರ್ಯ, natural fascination, natural beauty, natural attraction. ರೂಪವಂತರು, ಗುಣಾನ್ವಿತ, ಒಳ್ಳೆ ಗುಣ. Ultimately the strength of a person, the value of a person, the significance of a person and the weight of the person lies in the ಗುಣ. ಯಾವ ಗುಣ? ಅಂತಹ ಸದ್ಗುಣಗಳ ಗಣಿ ಆಗ್ತಾರೆ ವಿಷ್ಣು ಸಹಸ್ರನಾಮ ಹೇಳೋರು. ರೋಗಾರ್ಥೋ ಮುಚ್ಚತೆ ರೋಗಾತ್ ಬದ್ಧೋ ಮುಚ್ಚೇತ ಬಂಧನಾತ್ ಭಯಾನ್ ಮುಚ್ಚೇತ ಭೀತಸ್ತು ಮುಚ್ಚೇತ ಆಪನ್ನ ಆಪದಃ. ರೋಗದಿಂದ, ರುಜಿನದಿಂದ, ದುಃಖದಿಂದ, ವ್ಯಾಧಿಗಳಿಂದ, ಆದಿಗಳಿಂದ, ಮನೋವ್ಯಾಧಿಗಳಿಂದ, ಮನೋರೋಗಗಳಿಂದ, ಕಾಮನಾಭಾವಗಳಿಂದ, ಭ್ರಾಂತಿಗಳಿಂದ, ಭ್ರಮೆಗಳಿಂದ ನಿತ್ಯ ನರಳ್ತಾ ಇರತಕ್ಕಂಥ ರೋಗಿಗಳಿಗೆ, ಮನೋರೋಗಿ ಆಗಿರ್ಬೋದು, ದೇಹದ ರೋಗಿ ಆಗಿರ್ಬೋದು, ಸೊಂಟ ನೋವಿರ್ಬೋದು, ಮಂಡಿ ನೋವಿರ್ಬೋದು, ಬೆನ್ನು ನೋವಿರ್ಬೋದು, ಕಲ್ಲು ನೋವಿರ್ಬೋದು, ಹಾರ್ಟ್ ಪ್ರಾಬ್ಲಮ್ ಇರ್ಬೋದು, ಲಿವರ್ ಪ್ರಾಬ್ಲಮ್ಮು, ಯಾವ ರೋಗದಿರಲಿ, ರೋಗಾರ್ಥೋ ಮುಚ್ಚಿದೆ ರೋಗಾದ್. ವಿಷ್ಣು ಸಹಸ್ರನಾಮದಲ್ಲಿ ಚರಕ ಸಂಹಿತೆ, ಚರಕ ಒಂದು ಮಾತು ಹೇಳ್ತಾನೆ, ವಿಷ್ಣು ಸಹಸ್ರನಾಮಾಪಿ ನಿರಂತರ ಶತಾರ್ಥಕಂ ಜರಾನ್ ಸರ್ವಾನ್ ಜ್ವರಾನ್ ಸರ್ವಾನ್ ವ್ಯಪೋಹತಿ. ಆರ್ಡಿನರಿ ರೋಗ, ಕೆಮ್ಮು, ನೆಗಡಿ, ಜ್ವರ, ಮುಜುಗರ ಬಂದರೆ ಔಷಧಿ ಕೊಡ್ತೀನಿ, ಪ್ರಿಸ್ಕ್ರಿಪ್ಷನ್ ಕೊಡ್ತೀನಿ, ಮೆಡಿಸಿನ್ ಕೊಡ್ತೀನಿ, ಹೋಗಿ. ಬಟ್ ಭಯಂಕರ ಜ್ವರ ಬಂದರೆ, ಉಲ್ಬಣ ಜ್ವರ ಬಂದರೆ, ಡ್ರೆಡ್ಫುಲ್ ಡಿಸೀಸ್ ಬಂದರೆ ನನ್ನ ಹತ್ರ ಒಂದು ಬ್ರಹ್ಮಾಸ್ತ್ರ ಇದೆ, ಅದೇ ವಿಷ್ಣು ಸಹಸ್ರನಾಮ. ವಿಷ್ಣು ಸಹಸ್ರನಾಮಾಪಿ ಜ್ವರಾನ್ ಸರ್ವಾನ್ ವ್ಯಪೋಹತಿ. ಸರ್ವ ಜ್ವರಗಳು, ವಿಜ್ವರಗಳು, ಪ್ರಜ್ವರಗಳು ಪೂರ್ತಿ ಹೊರಟೋಗುತ್ತೆ, ಆರೋಗ್ಯವಂತರಾಗ್ತಿದ್ದೀರಾ. First doctor the world Charaka declares it.